ಏನು ಗೊತ್ತಾ ಆತರ ಒಂದು ವರ್ಗ ಸ್ಟಾರ್ಟ್ ಆಗಿದೆ ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಏನು ಗೊತ್ತಾ ನಮ್ಮ ಜೀವನ ಕಳ್ಕೊತಾ ಇದೀವೋ ಬದುಕುಸ್ಕೊಂತ ಇದೀವೋ ಅನ್ನೋದನ್ನ ಇಟ್ಕೊಂಡು ಪ್ರಚಾರ ಮಾಡೋ ಅವಶ್ಯಕತೆ ಈ ಸಿನಿಮಾಗಿಲ್ಲ ಮಾರ್ಟಿನ್ ಸಿನಿಮಾಗಿಲ್ಲ ಅಂದ್ರೆ ಜೀವ ಯಾಕಂದ್ರೆ ನಮ್ ತಂದೆ ತಾಯಿ ಅವ್ರೆಲ್ಲಾರು ನಾವು ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ ಮಕ್ಳು ಎಲ್ಲಾ ಮುಗಿಸ್ಕೊಂಡು ಕ್ಷೇಮವಾಗಿ ಬರ್ಲಿ ಅಂತ ಆರೈಸ್ತಾ ಇರ್ತಾರೆ ನಾವು ಸತ್ತೋಗ್ತಾ ಇದ್ವಿ ನಾವು ಅಂತ ಅನ್ಬಿಟ್ಟು ಅದನ್ನ ಪ್ರಚಾರ ತಗೊಂಡು ಈ ಸಿನಿಮಾನ ಗೆಲ್ಸ್ಕೋಬೇಕು ಆ ಥರದ್ದೆಲ್ಲ ಈ ಸಿನ್ಮಾಗೆ ಅವಶ್ಯಕತೆ ಇಲ್ಲ ಎಲ್ಲ ಕಡೆಯೂ ಪಾಸಿಟಿವ್ ನೆಗೆಟಿವ್ ಇರುತ್ತೆ ಸೊ ದ ಡಸ್ ಇಂಟ್ ನೀಕ್ ಎನಿ ಡಿಫ್ರೆನ್ಸ್ ಅಲ್ಲ ನನಗೂ ಎಷ್ಟೋ ಜನ ಇವಾಗ ನೀವು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದರೂ ನಾನು ಮಾತಾಡ್ಬಿಟ್ಟು ಓಯ್ ಅದು ಹಂಗಾಯ್ತು ಆ ಥರದೆಲ್ಲ ನನಗೆ ಅದನ್ನ ಹೇಳೋಕ್ಕೇನೆ ಒಬ್ಬ ಕ ನನಗೆ ಲಕ್ಷ್ಮಿನೂ ಒಂದು ಸರ್ತಿ ಕಾಲ್ ಮಾಡಿದ್ರು ಇವನು ನಮ್ಮ ಲೋಕಿ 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 ಕಾಲ್ ಮಾಡ್ದ ಇಲ್ಲ ಲೋಕಿ ನನ್ಗೇನು ಅದನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಮೈಂಡ್ ತಿರುಗಾ ನಾರ್ಮಲ್ ಆಗಕ್ಕೆ ಬೇಕಾಗಿದೆ ಆಮೇಲೆ ನಾನು ಒಬ್ಬನೇ ತಂಡದ ಬಗ್ಗೆ ಅದು ಈ ಘಟನೆ ಬಗ್ಗೆ ಕೇಳಿದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ನನ್ನ ಪ್ರೊಡಕ್ಷನ್ ಅಂದಿದ್ದಕ್ಕೆ ನಾನು ಮಾತಾಡಲೇಬೇಕು ಅಂತ ಮಾತಾಡಿರೋದು ಎಲ್ಲೂ ಬಂದು ಅದನ್ನು ನಾನು ಪ್ರಚಾರ ಆಗಲಿ ಇದರಿಂದ ನಾವು ಮಾಡಿ ನಾನಿನ್ನ ಥ್ಯಾಂಕ್ಸ್ ಗಿವಿಂಗು ದೇವ್ರುಗಳಿಗೆ ಹೋಗಿ ಬಂದೆ ಆಯಿತಾ ನಮ್ಮ ನಮ್ಮ ತಂಡಕ್ಕೆ ಏನೂ ಆಗದೆ ಇರೋಂಗೆ ತೊಂದರೆ ಆಗದೆ ಇರೋಂಗೆ ನಮಗೆ ತಿರ್ಗಾ ಕೃಪೆ ಮಾಡಿದ್ದಕ್ಕೆ ನಾನು ಗ್ರಾಟಿಟ್ಯೂಡ್ನ ಕೊಟ್ಟು ದೇವ್ರುಗಳಿಗೆ ಹೋಗಿ ಬಂದೆ ಆಯಿತಾ ಇದರಿಂದ ಪ್ರಚಾರ ಮಾಡೋಂಥ ಅಗತ್ಯ ಇಲ್ಲ